ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದೊಂದ ಒಂದು ಅಪ್ಡೇಟ್ಗಳು ಬಂದಿದ್ದು, ಆ ಅಪ್ಡೇಟ್ಗಳಿಗೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಕಂಡು ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ಮುನ್ನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point four seven percent positive performance ಕಂಡು ಬಂದಿದೆ. ಓಪನಿಂಗ್ ಕೂಡ ಚೆನ್ನಾಗಿತ್ತು. ಅದರ ನಂತರ ಕಂಟಿನ್ಯೂಸ್ ಸೇಮ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಪ್ ಟು ಕೊನೆವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಲ್ಲೋ ಡೌನ್ ಆಗುವಂತ ಲಕ್ಷಣವನ್ನ ತೋರಿಸ್ತಿಲ್ಲ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಜೊತೆಗೆ ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿದೆ, ಮಾರ್ಕೆಟ್ ಅಂತೂ ಆಲ್ ಟೈಮ್ ಹೈ ಅಲ್ಲಿದೆ. ನಿನ್ನೆ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದ್ಮೇಲೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಅಗೇನ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಹಂಡ್ರೆಡ್ ಲೆವೆನ್ ಪಾಯಿಂಟ್ಸ್ ಅಥವಾ zero point four nine percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಗ್ಯಾಪ್ ಅಪ್ ಓಪನಿಂಗ್, ಆದ ನಂತರ ಅದೇ ಲೆವೆಲ್ ಅಲ್ಲಿ ಟ್ರೇಡ್ ಆಯ್ತು ಒಂದು ಗಂಟೆವರೆಗೂ ಕೂಡ. ನಂತರ ಸ್ವಲ್ಪ ಮೇಲೆ ಹೋಯ್ತು. ಸೊ ಓವರ್ ಆಲ್ ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೆಕ್ಸ್ಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ especially mid cap and small cap ನೋಡಬಹುದು. ಇವತ್ತು ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ more than one percent positive performance ಕಂಡು ಬಂದಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ zero point seven three percent positive ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಕೂಡ zero point eight seven percent positive performance. Small cap ಫಿಫ್ಟಿನಲ್ಲಿ zero point nine one percent, small cap two ಫಿಫ್ಟಿನಲ್ಲಿ zero point six percent. ನಂತರ ನಾವು ಮೈಕ್ರೋ ಕ್ಯಾಪ್ ಅನ್ನು ನೋಡಿದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Overall small cap, mid cap ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೈಕ್ರೋ ಕ್ಯಾಪ್ ಸ್ವಲ್ಪ ಲ್ಯಾಗಿಂಗ್ ಅಂತಾನೆ ಹೇಳ್ಬೋದು. ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಇವತ್ತು. ನೆಕ್ಸ್ಟ್ ಸೆಕ್ಟೋರಲ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Zero point three percent positive ಇದೆ. Half percent rally Nifty bank ಅಲ್ಲಿ ಕಂಡು ಬಂದಿದೆ. ನಿಫ್ಟಿ ಆಟೋ ಇವತ್ತು ಹಿಂದೆ ಉಳಿದಿದೆ ಅಂತ ಹೇಳ್ಬೋದು. Zero point six seven percent minus ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Sorry, zero point zero six percent minus ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಫ್ ಎಂ ಸಿ ಜಿ ನಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. One point two three percent positive performance ಕಂಡು ಬಂದಿದೆ. ಇದಕ್ಕೆ ಕಾರಣ ನಿಮಗೆ ಗೊತ್ತಿರಬಹುದು, ನಿನ್ನೆ I M D ಈ ವರ್ಷದ ಮುಂಗಾರು ನಾರ್ಮಲ್ ಇರುತ್ತೆ ಅನ್ನುವಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಸೊ ಅದು ಮೇ ಬಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿರ್ಬೋದು. ಇವೆಲ್ಲನೂ ಕೂಡ ಎಫ್ ಎಂ ಸಿ ಜಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತವೆ. ಒಳ್ಳೆ ಮಳೆಗಾಲ ಆಗೋದು ಎಫ್ ಎಂ ಸಿ ಜಿ ಸೆಕ್ಟರ್ಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ, ಬರಗಾಲ ಬರೋದು ನೆಗೆಟಿವ್ ನ್ಯೂಸ್ ಆಗುತ್ತೆ. ಈಗಾಗಲೇ ನೋಡಿದ್ದೀರಿ, ಲಾಸ್ಟ್ ಒನ್ ಇಯರ್ ಇಂದ ಕೂಡ ಸ್ಟ್ರಗಲ್ ಮಾಡ್ತಿದ್ದಾವೆ ಎಫ್ ಎಂ ಸಿ ಜಿ ಸೆಕ್ಟರ್ನ ಸ್ಟಾಕ್ಗಳು. ಅದಕ್ಕೆ ಪ್ರಮುಖ ಕಾರಣನೇ ಅದು ಅಂತ ಹೇಳ್ಬೋದು. ನಿನ್ನೆ I M D ಕೊಟ್ಟಂತ ಅಪ್ಡೇಟ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತಹ ಸಾಧ್ಯತೆ ಇದೆ ಇವತ್ತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಇವತ್ತು I T ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point six one percent. Media ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಿನ್ನೆ ಡೌನ್ ಆಗಿತ್ತು, ಇವತ್ತು ಪಾಸಿಟಿವ್ ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಡೌನ್ ಇದೆ ಇವತ್ತು. ಪಿ ಎಸ್ ಯು ಬ್ಯಾಂಕ್ಗಳು ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್. ಪ್ರೈವೇಟ್ ಬ್ಯಾಂಕ್ಗಳು ಹಾಫ್ ಪರ್ಸೆಂಟ್ ಪಾಸಿಟಿವ್. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕಂಡು ಬಂದಿದೆ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಕೂಡ ಕಂಡು ಬಂತು. ಕೆಲವೇ ಕೆಲವು ಸೆಕ್ಟರ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಮೆಜಾರಿಟಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ.
ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ INSOLATION ENERGY ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಸೊ ಕಂಪನಿಗೆ ಒಂದೊಳ್ಳೆ ಪಾಸಿಟಿವ್ ನ್ಯೂಸ್ ಬಂದಿದೆ ಅಂತ ನೋಡಬಹುದು. ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ರಿಸ್ಕಿ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮೂರ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, but renewable energy sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. Next J S W energy, ಇದ್ರ ಬಗ್ಗೆ ಕೂಡ ಒಂದು ಪಾಸಿಟಿವ್ ಅಪ್ಡೇಟ್ ಅನ್ನ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿತ್ತು ಮಾರ್ನಿಂಗ್ ಪರ್ಫಾರ್ಮೆನ್ಸ್. ನಂತರ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ಹಾಗಾಗಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೇ ನೋಡಬಹುದು, J S W Energy to fast track twelve billion dollar investment to advance twenty gigawatt target. So ಈ ನ್ಯೂಸ್ ಬಂದಿತ್ತು. ನ್ಯೂಸ್ಗೆ ತಕ್ಕಂತೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂತು. ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ನ ಕಾರಣಕ್ಕೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Over all half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ORIANA POWER. ಇವತ್ತು ನೋಡಬಹುದು ಹದಿನೈದುವರೆ ಪರ್ಸೆಂಟ್ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಗೂಗಲ್ ಅಲ್ಲಿ ಇದರ ಚಾರ್ಟ್ ಪ್ರಾಪರ್ ಆಗಿ ಓಪನ್ ಆಗಲಿಲ್ಲ. ಹಾಗಾಗಿ ನಾನು ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಓಪನ್ ಮಾಡಿದ್ದೀನಿ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಆರ್ಡರ್ ನ ಕಾರಣಕ್ಕೆ ಈ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಜಸ್ಟ್ ಎರಡ್ ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈ ಕಂಪನಿಗೆ ಎಪ್ಪತ್ತಾರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ಲಾಂಟ್ ನ ಆರ್ಡರ್ ಸಿಕ್ಕಿದೆ. ಆ ಕಾಂಟ್ರಾಕ್ಟ್ ನ ಕಾರಣಕ್ಕೆ ಈ ರೀತಿ ರ್ಯಾಲಿ ಇವತ್ತು ಕಂಡು ಬಂದಿದೆ. ರಿಸ್ಕಿ ಸ್ಟಾಕ್, ಅದನ್ನ ಅರ್ಥ ಮಾಡಿಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ ಮುಂದುವರಿಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನೆಕ್ಸ್ಟ್ GENSOL ENGINEERING ಇವತ್ತು ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತು. ನೀವು ಇಲ್ಲಿ ನೋಡಬಹುದು, ಸಾವಿರದ ಏಳ್ನೂರ ಎಂಬತ್ ಮೂರು ಕೋಟಿ ಆರ್ಡರ್ ಬುಕ್ ನ ಬಗ್ಗೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಹಾಗೆ ಇಲ್ಲೂ ಕೂಡ ನೋಡಬಹುದು, Gensol Engineering reports order book of rupees one seven eight three crore for F Y twenty five. So news ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ನೋಡಬಹುದು ಯಾವ ರೀತಿ ಸ್ಪೈಕ್ ಕಂಡು ಬಂತು ಅಂತ. ಓವರ್ ಆಲ್ ಒನ್ ಪರ್ಸೆಂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದನ್ನು ಕೂಡ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈಗಾಗಲೇ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ, ಸಾಕಷ್ಟು ಪ್ರಶ್ನೆಗಳನ್ನ ಈ ಕಂಪನಿ ಬಗ್ಗೆ ಕೇಳ್ತಾ ಇರ್ತೀರಿ. ನಾನು ಕೂಡ ಈ ಕಂಪನಿ ಬಗ್ಗೆ ಹಲವಾರು ಸಲ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ನೆಕ್ಸ್ಟ್ ವೆಂಕೀಸ್ ಇಂಡಿಯಾ ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಬರ್ಡ್ ಫ್ಲೂ ಬಗ್ಗೆ ಕೆಲವೊಂದು ನ್ಯೂಸ್ಗಳು ಬಂದಿದೆ. ಹಾಗಾಗಿ ಕಂಪನಿ ಫೋಕಸ್ ಅಲ್ಲಿ ಇದೆ. ಕಂಪನಿ ಬರ್ಡ್ ಫ್ಲೂ ಮಾನಿಟರ್ ಮಾಡ್ತಾ ಇದೀವಿ, ಅದ್ರ ಮೇಲೆ ಗಮನ ಇಟ್ಟಿದೀವಿ ಅನ್ನುವಂತ ಮಾತನ್ನ ಹೇಳಿದೆ. ಹಾಗಾಗಿ ಕಂಪನಿ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ದೊಡ್ಡ ಮಟ್ಟದ ರಿಯಾಕ್ಷನ್ ಕಂಡು ಬಂದಿಲ್ಲ. ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಯಾಕೆ ಈ ಕಂಪನಿಗೆ ಬರ್ಡ್ ಫ್ಲೂ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇದು ಚಿಕನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಚಿಕನ್ ಸಪ್ಲೈ ಮಾಡುವಂತದ್ದು, ಫಾರ್ಮ್ಸ್ ಮೇಂಟೈನ್ ಮಾಡುವಂತದ್ದು, ಎಗ್ಸ್, ಸೊ ಈ ರೀತಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗಾಗಿ ಬರ್ಡ್ ಫ್ಲೂ ಬಂದ್ರೆ ಈ ಕಂಪನಿಗೆ ನೆಗೆಟಿವ್ ನ್ಯೂಸ್ ಆಗುತ್ತೆ. ಸದ್ಯದ ಮಟ್ಟಿಗೆ ಮಾನಿಟರ್ ಮಾಡ್ತಾ ಇದೀವಿ ಅಂತ ಹೇಳಿದೆ. ಸೊ ನೋಡೋಣ, ಇದೇನಾದ್ರೂ ಜಾಸ್ತಿ ಆದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಸ್ಟಾಕ್ ನ ಮೇಲೆ. ಹಾಗೆ ಕಂಪನಿ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೇಳರಿಂದ ಹದಿನೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫೋರ್ಟೀನ್ ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಖಂಡಿತ ಅಂತಹ ಸೂಕ್ತ ಸ್ಟಾಕ್ ಅನ್ಸೋದಿಲ್ಲ ಈ ಕಂಪನಿಯ ಚಾರ್ಟ್ ಅನ್ನ ನೋಡಿದ್ರೆ. ಸೊ ನನಗೇನೋ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ಈ ಚಾರ್ಟ್ ಅನ್ನ ನೋಡಿದ್ಮೇಲೆ. ಜೊತೆಗೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಸಡನ್ ಆಗಿ ಎಲ್ಲೋ ಒಂದ್ ಕಡೆ ರ್ಯಾಲಿ ಬರುತ್ತೆ, ನಂತರ ಡೌನ್ ಫಾಲ್ ಬರುತ್ತೆ, ಮತ್ತೆ ರ್ಯಾಲಿ, ಮತ್ತೆ ಡೌನ್ ಫಾಲ್, ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಿರುವಂತಹ ಸ್ಟಾಕ್. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಷ್ಟು ಸೂಕ್ತವಾದ ಸ್ಟಾಕ್ ಅಂತ ನನಗಂತೂ ಈ ಸ್ಟಾಕ್ ಅನ್ಸೋದಿಲ್ಲ. ಸೊ ಹಾಗಾಗಿ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ.
ನೆಕ್ಸ್ಟ್ Vodafone ಐಡಿಯಾ ಇವತ್ತು ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ನಿನ್ನೆ ಎಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಇವತ್ತು ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Vodafone Idea to launch F P O next week, seeks to raise rupees eighteen thousand to twenty thousand crore. ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ. Next week F P O launch ಮಾಡ್ತಾ ಇದೆ. ಎಫ್ ಪಿ ಒ ಅಂತಂದ್ರೆ ಈಗ ನಾವು I P O ಅಂತೀವಿ, ಫಸ್ಟ್ ಟೈಮ್ ಫಂಡ್ ರೈಸ್ ಮಾಡೋದನ್ನ I P O ಅಂತೀವಿ. ಒನ್ಸ್ ಲಿಸ್ಟ್ ಆದ್ಮೇಲೆ ಕಂಪನಿಗಳು ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ತಗೊಂಡ್ರೆ ಅದನ್ನ ಎಫ್ ಪಿ ಒ ಅಂತ ಕರಿತೀವಿ. ಸೊ ಅಷ್ಟೇ ಡಿಫ್ರೆನ್ಸ್ I P ಒಗೂ ಎಫ್ ಪಿ ಒಗೂ. ಹಿಂದೆ Adani group F P O launch ಮಾಡಿತ್ತು, ಆಗ ತುಂಬಾ ಸುದ್ದಿ ಮಾಡಿತ್ತು. ಸೊ ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ಆಗ ನಾನು ಕೂಡ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ನೆಕ್ಸ್ಟ್ ವೀಕ್ ಇಂದ ಲಾಂಚ್ ಮಾಡುವಂತ ಮಾತನಾಡ್ತಿದೆ. ನೋಡೋಣ, ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬಂದಿಲ್ಲ. ಈ ಕಂಪನಿಗೆ ತುಂಬಾ ಹಣದ ಅವಶ್ಯಕತೆ ಖಂಡಿತ ಇದೆ. ಯಾಕಂದ್ರೆ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನಗೆ ವೊಡಾಫೋನ್ ಐಡಿಯಾದ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ರಿಸರ್ವ್ಸ್ ನೋಡಬಹುದು, ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ ಮೈನಸ್, ಸೊ ಮೈನಸ್ ಅಲ್ಲಿ ಇದೆ. ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಬಹುದು, ಒಂದ್ ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತು. ಶಾರ್ಟ್ ಟರ್ಮ್ ಅಲ್ಲಿ ಹನ್ನೆರಡುವರೆ ಸಾವಿರ ಕೋಟಿ. ಇಪ್ಪತ್ತು ಸಾವಿರ ಕೋಟಿ ರೈಸ್ ಮಾಡಿದ್ರು ಕೂಡ ಅದು ಏನೇನು ಅಲ್ಲ, ಅಷ್ಟೊಂದು ದೊಡ್ಡ ಮಟ್ಟದ ಸಾಲ ಈ ಕಂಪನಿಯಲ್ಲಿ ಇದೆ ಈಗಾಗಲೇ. ಹಾಗಾಗಿ ಇಂಥ ನ್ಯೂಸ್ ನೋಡಿ ಇನ್ ಕೇಸ್ ಏನಾದರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂತ ಅಂದ ತಕ್ಷಣ ಜಂಪಿನ್ ಆಗಕ್ ಹೋಗ್ಬೇಡಿ. ಅದು ರಿಸ್ಕಿ ಬೆಟ್ ಖಂಡಿತ ಈ ಕಂಪನಿಯಲ್ಲಿ. ಸೊ ಇದನ್ನು ಕೂಡ ಅಷ್ಟೇ ನಾನಂತೂ ಅವಾಯ್ಡ್ ಮಾಡ್ತೀನಿ ಸದ್ಯದ ಮಟ್ಟಿಗೆ. Next Tata motors. Tata motors ಅಲ್ಲಿ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ನಿನ್ನೆನೆ ಕೊಟ್ಟಿದ್ದೆ ನಾನು, especially J L R sales ಬಗ್ಗೆ. ಈಗ ಇಂಡಿಯಾದ ಸೇಲ್ಸ್ ಕೂಡ ಬಂದಿದೆ. Over all eighty one percent up ಆಗಿದೆ ನೋಡಬಹುದು. ಜೆ ಎಲ್ ಆರ್ ಸೇಲ್ಸ್ ಅಲ್ಲಿ ನಾಲ್ಕು ಸಾವಿರದ ನಾನೂರ ಮೂವತ್ತಾರು units F Y twenty four ಅಲ್ಲಿ ಓವರ್ ಆಲ್ ಇಯರ್ಲಿ ಡೇಟಾ ಇದು. ಸೊ ಈಗ ಕ್ಯೂ ಫೋರ್ ಅಲ್ಲಿ ಲೆವೆನ್ ಪರ್ಸೆಂಟ್ ಸೇಲ್ಸ್ ಜಾಸ್ತಿ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಟಾಕ್ ಅಲ್ಲೂ ಕೂಡ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಮಾರುತಿ ಸುಜುಕಿ ಕಂಪನಿ ಇವತ್ತು ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಕಂಪನಿ ಸ್ವಿಫ್ಟ್ ಹಾಗೂ ಇನ್ನೊಂದು ಮಾಡೆಲ್ ಗ್ರ್ಯಾಂಡ್ ವಿಟಾರಾ ಸಿಗ್ಮಾ ವೇರಿಯಂಟ್ ನ ಪ್ರೈಸ್ ಅನ್ನ ಜಾಸ್ತಿ ಮಾಡಿದೆ. ಸ್ವಿಫ್ಟ್ ಇಪ್ಪತ್ತೈದು ಸಾವಿರ ಹಾಗೂ ಗ್ರ್ಯಾಂಡ್ ವಿಟಾರಾದ ಪ್ರೈಸ್ ಹತ್ತೊಂಬತ್ತು ಸಾವಿರ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಒಂದೂವರೆ ಪರ್ಸೆಂಟ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. But as a share holder price ಜಾಸ್ತಿ ಆಗೋದು ಖಂಡಿತ ಒಳ್ಳೆ ನ್ಯೂಸ್. ಆದ್ರೆ ಆಸ್ ಎ ಕಸ್ಟಮರ್ ಅದು ನೆಗೆಟಿವ್ ನ್ಯೂಸ್. ಯಾಕಂದ್ರೆ ಇಪ್ಪತ್ತೈದು ಸಾವಿರ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಸ್ವಿಫ್ಟ್ ತಗೊಳ್ಳಿಕ್ಕೆ, ಹಾಗೆ ವಿಟಾರ ತಗೊಳ್ಳಿಕ್ಕೆ ಹತ್ತೊಂಬತ್ತು ಸಾವಿರ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸೋಮ್ ಡಿಸ್ಟಿಲರೀಸ್ ಇವತ್ತು ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಎಸ್ಪೆಷಲಿ ಕಂಪನಿಯ ಶೇರ್ ಹೋಲ್ಡಿಂಗ್ ಅಲ್ಲಿ ಕ್ಯೂ ಫೋರ್ ಅಲ್ಲಿ ಡಾಲಿ ಖನ್ನಾ ಅವರ ನೇಮ್ ಅಪಿಯರ್ ಆಗಿದೆ. ಅಂದ್ರೆ ಮೋರ್ ದನ್ ಒನ್ ಪರ್ಸೆಂಟ್ ಇದ್ರೆ ಯೂಶಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಕಂಡು ಬರುತ್ತೆ. ಸೊ ಡಾಲಿ ಖನ್ನಾ ಅವರ ಹೆಸರು ಮೊದಲನೇ ಬಾರಿಗೆ ಇದರಲ್ಲಿ ಕಂಡು ಬಂದಿದೆ, ಆ ಅಪ್ಡೇಟ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನ್ ರಿಯಾಕ್ಷನ್ ಬರೋದಿಲ್ಲ ಇಂಥ ನ್ಯೂಸ್ ಗಳಿಗೆಲ್ಲ. ಬಟ್ ಡಾಲಿ ಖನ್ನಾ ಅಂತಂದ್ರೆ ಅವರು ಒಬ್ರು ಏಸ್ ಇನ್ವೆಸ್ಟರ್, ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ನೋಡಿ ತುಂಬಾ ಜನ ಬ್ಲೈಂಡ್ಲಿ ಕಾಪಿ ಮಾಡೋರು ಇರ್ತಾರೆ. ಸೊ ಇದಂತೂ ತಪ್ಪು ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಿದ್ರೆ ಓಕೆ. ಮೊನ್ನೆ ತಾನೇ ಇದ್ರ ಬಗ್ಗೆ ಡೀಟೇಲ್ಡ್ ಅನಾಲಿಸಿಸ್ ನಾವು ಮಾಡಿದೀವಿ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ ಅಲ್ಲ. ಬಟ್ ಗೊತ್ತಿಲ್ಲ ಅವರು ಯಾವ ಪಾಯಿಂಟ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಂತ. ಜೊತೆಗೆ ಅವ್ರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಕೂಡ ಆಗ್ಬೋದು, ಅದು ನಮಗೆ ಗೊತ್ತಾಗದೆ ಮೂರು ತಿಂಗಳಾದ್ಮೇಲೆ. ಸೊ ಹಾಗಾಗಿ ಜಸ್ಟ್ ಕಣ್ಣು ಮುಚ್ಕೊಂಡು ಫಾಲೋ ಮಾಡೋದ್ರಿಂದ ನಾವು ಕಲಿಯೋದೇನಿರೋದಿಲ್ಲ. ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋದು ಅದು ಬೆಸ್ಟ್ ಡಿಸಿಷನ್ ಆಗುತ್ತೆ. ಸೊ ಅವರು one point one four percent stake ಅನ್ನ ಈ ಕಂಪನಿಯಲ್ಲಿ ಆಸ್ ಆಫ್ now ಹೊಂದಿದ್ದಾರೆ. Next D C M Shriram company order book ನ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಎಫ್ ವೈ ಟ್ವೆಂಟಿ ಫೋರ್ ಅಲ್ಲಿ ಒಂದು ಸಾವಿರ ಕೋಟಿ ಆರ್ಡರ್ ಬುಕ್ ಅಚೀವ್ ಮಾಡಿದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, one point four seven percent positive performance. So ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಇದು ಕೂಡ ನೋಡಬಹುದು, ಹದಿನಾಲ್ಕು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Sorry, one year performance ಅನ್ನು ನೋಡಿದ್ರೆ ಹದಿನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one forty five percent maximum performance ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನೆಕ್ಸ್ಟ್ ರಾಮ್ಕೋ ಸಿಸ್ಟಮ್ಸ್ ನೋಡಬಹುದು. ಇವತ್ತು ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ರಾಮ್ಕೋ ಸಿಸ್ಟಮ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, Ramco System gains twenty percent most in two years post Korean Air deal. Korean company ಜೊತೆ ಡೀಲ್ ಅನ್ನ ಮಾಡ್ಕೊಂಡಿದೆ. ಎಲ್ಲ ಕೂಡ ನೋಡಬಹುದು. ಎಲ್ಲ ಕಡೆ ಕೂಡ ಅದೇ ನ್ಯೂಸ್ ಇದೆ. ಮಲ್ಟಿ ಮಿಲಿಯನ್ ಡಾಲರ್ ಡೀಲ್ ಇದು. ಸೊ ಈ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು, Ramco Aviation for engine maintenance, Korean Air ನ ಎಂಜಿನ್ ಮೇಂಟೆನೆನ್ಸ್ ಗೆ ಸಂಬಂಧಪಟ್ಟಂತ ಡೀಲ್ ಇದು. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಒಂದ್ ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಒನ್ ಇಯರ್ ಅಲ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫಾರ್ಟಿ ಟೂ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಜಸ್ಟ್ ಒಂದ್ ದಿನದ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ almost ninety seven percent down ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಚಾರ್ಟ್ ಅಲ್ಲಿ. ಸೊ ಹಾಗಾಗಿ ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕು. ನ್ಯೂಸ್ ನೋಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗೋದು ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿದ್ಮೇಲೆ. ಇಲ್ಲಿ ಚಾರ್ಟ್ ಅನ್ನ ನೋಡಿದ್ರೆ ಅಂತ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅಂತೂ ಕಾಣ್ತಾ ಇಲ್ಲ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಿ ಡೀಟೇಲ್ ಆಗಿ. ನೆಕ್ಸ್ಟ್ ಲೆಮನ್ ಟ್ರೀ ಹೋಟೆಲ್ಸ್. ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಲೆಮನ್ ಟ್ರೀನಲ್ಲಿ ಕಂಡು ಬಂದಿದೆ. ಕಂಪನಿ ನ್ಯೂಸ್ ನೋಡಬಹುದು ನೀವು ಇಲ್ಲಿ. Lemon Tree Hotel shares gain on opening first property in Nepal. So ನೇಪಾಳಲ್ಲಿ hotel ಅನ್ನ ಓಪನ್ ಮಾಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಈ ನ್ಯೂಸ್ ಬಂದ ಮೇಲೆ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದು ಕೂಡ ಸಣ್ಣ ಕಂಪನಿನೇ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಎಂಬತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ seventy seven percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಏಪ್ರಿಲ್ ಇಂದ, ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಏಪ್ರಿಲ್ ಇಂದ ಇರುವಂತಹ ಕಂಪನಿ, ಇಲ್ಲಿವರೆಗೂ hundred and seven percent returns ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.